ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಎಲ್ ನಿನೋ ಪ್ರಭಾವದಿಂದ ಕಳೆದ ವರ್ಷ ಮುಂಗಾರು ಮಳೆ ಬರೋದು ಲೇಟ್ ಆಗಿದ್ರ ಜೊತೆಗೆ ಮಳೆಯ ಪ್ರಮಾಣದಲ್ಲೂ ಕುಸಿತ ಆಗಿತ್ತು. ಆದರೆ ಈ ವರ್ಷ ಸರಿಯಾದ ಟೈಮ್ನಲ್ಲಿ ಮುಂಗಾರು ಬರೋ ಸೂಚನೆ ಕಾಣ್ತಾ ಇತ್ತು. ಮೇ 19ಕ್ಕೆ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ತಲುಪುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಕಾದು ಕೆಂಡವಾಗಿದ್ದ ಭಾರತದ ಕೆಲವು ಪ್ರದೇಶಗಳಲ್ಲಿ ಕಳೆದ ಒಂದು ವಾರದಿಂದ ಒಂದಷ್ಟು ಮಳೆಯ ಸಿಂಚನ ಆಗಿದೆ. ಇದು ಟ್ರೇಲರ್ ಅಷ್ಟೇ. ಪೂರ್ಣ ಮುಂಗಾರು, ನೈಋತ್ಯ ಮುಂಗಾರಿನ ಮಾರುತಗಳು ಜನ್ಮ ತಾಳಿ ನಿಧಾನಕ್ಕೆ ಭಾರತದ ಕಡೆಗೆ ಬರ್ತಾ ಇವೆ. ಹಾಗಿದ್ರೆ ಬನ್ನಿ, ಮುಂಗಾರು ಮಾರುತಗಳು ಉಗಮ ಆಗೋದು ಹೇಗೆ? ದೂರದ ಸಾಗರ ಆಫ್ರಿಕಾ ಬಳಿ ಹುಟ್ಟಿ ಇಷ್ಟು ದೂರ ಬಂದು ಮಳೆಯನ್ನ ಯಾಕೆ ಇಲ್ಲೇ ಚೆಲ್ತವೆ? ಟಿಬೆಟ್ನ ಹಿಮಕ್ಕೂ ಭಾರತದ ಮಾನ್ಸೂನ್ಗೂ ಏನ್ ಸಂಬಂಧ? ಮುಂಗಾರು ಮಳೆಯೇ ಅಂತ ಫಿಲ್ಮು ಬಂತು, ಅದನ್ನು ನೋಡಿದ್ದು ಆಯಿತು. ಆದರೆ ಮುಂಗಾರು ಮಳೆಯ ಮೂಲವನ್ನು ತಿಳ್ಕೋಬೇಕಲ್ಲ, ಅದರ ಸೀಕ್ರೆಟನ್ನು ಅರ್ಥ ಮಾಡ್ಕೋಬೇಕಲ್ಲ. ಬನ್ನಿ, ಈ ವರದಿಯಲ್ಲಿ ಎಲ್ಲವನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮುಂಗಾರು ಮಳೆಗೆ 17ನೇ ಶತಮಾನದ ಸರ್ ಎಡ್ಮಂಡ್ ಹ್ಯಾಲೆ ಕೊಟ್ಟಿರೋ ವ್ಯಾಖ್ಯಾನ, ಭೂಮಿ ಹಾಗೂ ಸಮುದ್ರಗಳು ಬೇರೆ ಬೇರೆ ಪ್ರಮಾಣದಲ್ಲಿ ಬಿಸಿಯಾಗೋದ್ರಿಂದ ಮಾನ್ಸೂನ್ ಸೃಷ್ಟಿಯಾಗುತ್ತೆ ಅಂತ ಹೇಳುತ್ತೆ ಆ ವ್ಯಾಖ್ಯಾನ. ಆದರೆ ಈ ಫೆನಾಮೆನಾ ಸೇರಿ ಇನ್ನೂ ಹಲವು ವಿಚಾರಗಳು ಭಾರತದಲ್ಲಿ ಮುಂಗಾರು ಮಳೆಗೆ ಕೊಡುಗೆಯನ್ನು ಕೊಡ್ತವೆ. ಅವೆಲ್ಲವನ್ನ ಈಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಟ್ರೇಡ್ ವಿಂಡ್ಸ್. ಸ್ನೇಹಿತರೆ, ಭಾರತಕ್ಕೆ ಬರೋ ಮಾನ್ಸೂನ್ ಮಳೆಯಲ್ಲಿ ಮುಖ್ಯ ಪಾತ್ರ ವಹಿಸೋದು ಟ್ರೇಡ್ ವಿಂಡ್ಸ್ ಅಥವಾ ವ್ಯಾಪಾರ ಮಾರುತಗಳು. ಈ ಮಾರುತಗಳಿಗೆ ಟ್ರೇಡ್ ವಿಂಡ್ಸ್ ಅಂತ ಹೆಸರು ಬರೋದಕ್ಕೆ ಕಾರಣ, 14ನೇ ಶತಮಾನದಲ್ಲಿ ವ್ಯಾಪಾರಿಗಳು ಎಂಜಿನ್ ಇಲ್ಲದ ಹಡಗನ್ನ ಓಡಿಸೋಕೆ ಈ ಗಾಳಿಯ ನೆರವನ್ನ ಪಡಿತಾ ಇದ್ರು. ಸ್ನೇಹಿತರೆ, ಭೂಮಿ ಮೇಲೆ 5 ಪ್ರಮುಖ ಅಕ್ಷಾಂಶಗಳಿರುವುದು ನಿಮಗೆ ಗೊತ್ತೇ ಇದೆ. ಭೂಮಧ್ಯ ರೇಖೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಆರ್ಕ್ಟಿಕ್ ಹಾಗೂ ಅಂಟಾರ್ಟಿಕ್ ವೃತ್ತಗಳು. ಸ್ನೇಹಿತರೆ, ಭೂಮಿ ಸುತ್ತುತ್ತಾ ಇರುವುದರ ಫಲವಾಗಿ ವಾತಾವರಣದಲ್ಲಿರೋ ಗಾಳಿ ಒಂದೊಂದು ಅಕ್ಷಾಂಶದ ಬಳಿ ಒಂದೊಂದು ದಿಕ್ಕಿನಲ್ಲಿ ಚಲಿಸುತ್ತೆ. ನೀವು ಚಿತ್ರದಲ್ಲೂ ಕೂಡ ಇದನ್ನು ನೋಡ್ಬೋದು. ಕರ್ಕಾಟಕ, ಮಕರ ಸಂಕ್ರಾಂತಿ ವೃತ್ತಗಳಿಂದ ಟ್ರೇಡ್ ವಿಂಡ್ಸ್ ಭೂಮಧ್ಯ ರೇಖೆ ಕಡೆಗೆ ಬರ್ತಾ ಇವೆ, ನೇರವಾಗಿ ಉತ್ತರ ದಕ್ಷಿಣದಿಂದ ಬರ್ತಾ ಇಲ್ಲ. ಭೂಮಿ ಸುತ್ತಾ ಇರೋದ್ರಿಂದ ಸ್ವಲ್ಪ ಸ್ಲ್ಯಾಂಟ್ ಆಗಿ, ಓರೆಯಾಗಿ ಈಶಾನ್ಯ ಹಾಗೂ ಆಗ್ನೇಯ ದಿಕ್ಕಿನಿಂದ ಭೂಮಧ್ಯ ರೇಖೆಗೆ ಬಂದು ಸೇರ್ತಾ ಇವೆ, ಕನ್ವರ್ಜ್ ಆಗ್ತಾ ಇವೆ. ಈಗ ಎಡ್ಮಂಡ್ ಹ್ಯಾಲೆ ವ್ಯಾಖ್ಯಾನ ಬಳಕೆಯಾಗುತ್ತೆ. ಈ ಟೈಮ್ನಲ್ಲಿ ಭಾರತದ ಮೇಲಿರೋ ಕರ್ಕಾಟಕ ಸಂಕ್ರಾಂತಿ ವೃತ್ತಕ್ಕೆ ನೇರವಾಗಿ ಸೂರ್ಯನ ಬೆಳಕು ಬೀಳುತ್ತೆ.
ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಝೀರೋ ಶ್ಯಾಡೋ ಡೇ ಇವೆಂಟ್ ಆಗಿದ್ದನ್ನು ನೀವು ಗಮನಿಸಿರ್ಬೋದು. ಸೊ ಸೂರ್ಯನ ನೇರ ಬೆಳಕಿನಿಂದ ಇಡೀ ಭಾರತ ಹಾಗೂ ಮಧ್ಯ ಏಷ್ಯಾ ಬಿಸಿಯಾಗಿ Low Pressure, ಕಡಿಮೆ ಒತ್ತಡ ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಈಗ ಆಲ್ರೆಡಿ ಕನ್ವರ್ಜ್ ಆಗಿರೋ ಈಶಾನ್ಯ ಹಾಗೂ ಆಗ್ನೇಯ ಟ್ರೇಡ್ ವಿಂಡ್ಗಳು Low Pressure ಇರೋ ಭಾರತದ ಕಡೆಗೆ ಬರ್ತವೆ. ಆದರೆ ಈಗ ಇದರಿಂದ ಮಳೆ ಬರೋದಿಲ್ಲ. ಆದರೆ ಈ ಟ್ರೇಡ್ ವಿಂಡ್ಗಳು ಭಾರತದ ಮೇಲಿರೋ ಲೋ ಪ್ರೆಷರನ್ನು ಇನ್ನಷ್ಟು ತೀವ್ರಗೊಳಿಸ್ತವೆ. ಇದೇ ಟೈಮ್ನಲ್ಲಿ ಮತ್ತೆ ಇನ್ನೊಂದಷ್ಟು ಆಗ್ನೇಯ ಟ್ರೇಡ್ ವಿಂಡ್ಗಳು ಭೂಮಧ್ಯ ರೇಖೆ ಕಡೆಗೆ ಬರ್ತವೆ. ಭೂಮಧ್ಯ ರೇಖೆ ಕ್ರಾಸ್ ಮಾಡಿದ ಮೇಲೆ ಕೋರಿಯಾಲಿಸ್ ಎಫೆಕ್ಟ್ನಿಂದಾಗಿ ಈ ಟ್ರೇಡ್ ವಿಂಡ್ಗಳು ತಮ್ಮ ದಿಕ್ಕನ್ನು ಚೇಂಜ್ ಮಾಡ್ತವೆ. ಆಗ್ನೇಯದಿಂದ ವಾಯುವ್ಯದ ಕಡೆಗೆ ಹೋಗ್ತಾ ಇದ್ದ ಈ ವಿಂಡ್ಗಳು ಈಗ ನೈಋತ್ಯದಿಂದ ಈಶಾನ್ಯದ ಕಡೆಗೆ ಮೂವ್ ಆಗೋಕೆ ಶುರುವಾಗ್ತವೆ. ನೈಋತ್ಯ ದಿಕ್ಕಿನಿಂದ ಇವು ಬರ್ತಿರೋ ಕಾರಣಗಳಿಗಾಗಿ ಇವುಗಳನ್ನು ನೈಋತ್ಯ ಮಾರುತಗಳು, ನೈಋತ್ಯ ಮಾನ್ಸೂನ್ ಮಾರುತಗಳು ಅಂತ ಕರೆಯಲಾಗುತ್ತೆ. ನೈಋತ್ಯದಿಂದ ಬರ್ತಾ ಇರೋ ಕಾರಣಕ್ಕೆ ಅರಬ್ಬಿ ಸಮುದ್ರದ ಮೇಲಿರೋ ತೇವಾಂಶವನ್ನು ಕೂಡ ಹೊತ್ಕೊಂಡು ಬರುತ್ತೆ. ಆಗ ಭಾರತಕ್ಕೆ ಮುಂಗಾರು ಮಳೆ, ನೈಋತ್ಯ ಮುಂಗಾರು ಮಳೆ, ಇಂಡಿಯನ್ ಸಮ್ಮರ್ ಮಾನ್ಸೂನ್ ಮಳೆ ಉಂಟಾಗತ್ತೆ. ಸಮ್ಮರ್ ಮಾನ್ಸೂನ್ ಅಂತ ಯಾಕೆ ಕರೆಯಲಾಗುತ್ತೆ ಅಂದರೆ, ಈ ಟೈಮ್ನಲ್ಲಿ ಭಾರತಕ್ಕೆ ಹೆಚ್ಚಿನ ಸೂರ್ಯನ ಬೆಳಕು ಬರೋದ್ರಿಂದ ಇಲ್ಲಿ ಬೇಸಿಗೆನೇ ಇರುತ್ತೆ. ಆದರೆ ಭಾರತದ ಕೆಳಗೆ ಸಮುದ್ರ ಇರೋದ್ರಿಂದ Low Pressure ಕ್ರಿಯೇಟ್ ಆಗಿ ಮಳೆನೂ ಬರುತ್ತೆ, ಮಳೆಗಾಲನೂ ಸೃಷ್ಟಿಯಾಗತ್ತೆ. ಆದರೆ ಒಮ್ಮೆ ಆಫ್ರಿಕಾ ಖಂಡ ಗಮನಿಸಿ. ಆಫ್ರಿಕಾದ ಸಹರಾ ಮರುಭೂಮಿ ಕೂಡ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೇ ಇದೆ. ಅಂದರೆ ಭಾರತಕ್ಕೆ ನೇರವಾಗೇ ಇದೆ. ಇಲ್ಲಿ ಝೀರೋ ಶ್ಯಾಡೋ ಡೇ ಇದ್ರೆ ಅಲ್ಲೂ ಝೀರೋ ಶ್ಯಾಡೋ ಡೇ ಇರುತ್ತೆ. ಆದರೆ ಭಾರತದ ಕೆಳಗೆ ಸಮುದ್ರ ಇರೋ ಹಾಗೆ ಸಹರಾ ಮರುಭೂಮಿ ಕೆಳಗೆ ಸಮುದ್ರ ಇಲ್ಲ, ಬದಲಿಗೆ ಬೃಹತ್ ಆಫ್ರಿಕನ್ ಖಂಡ ಇದೆ. ಇದೇ ಕಾರಣಕ್ಕೆ ಒಂದೇ ಅಕ್ಷಾಂಶದಲ್ಲಿದ್ರೂ ಕೂಡ ಭಾರತದಲ್ಲಿ ಮಳೆಗಾಲ ಸೃಷ್ಟಿಯಾಗಿದ್ರೆ ಸಹರಾದಲ್ಲಿ ಬಿರು ಬೇಸಿಗೆ ಇರುತ್ತೆ. ಮಾನ್ಸೂನ್ಗೆ ಶಕ್ತಿ ಕೊಡ್ತವೆ ಜೆಟ್ ಸ್ಟ್ರೀಮ್ಗಳು. ಸ್ನೇಹಿತರೆ, ಟಿಬೆಟ್ ಪ್ರಸ್ಥಭೂಮಿಯ ಹಿಮವೃಷ್ಟಿ ಭಾರತದ ಮುಂಗಾರು ಮಳೆಯ ತೀವ್ರತೆಯನ್ನ ಕಮ್ಮಿ ಮಾಡುತ್ತೆ. ಇದು ಹೇಗೆ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವೊಂದಷ್ಟು ಜೆಟ್ ಸ್ಟ್ರೀಮ್ಗಳ ಬಗ್ಗೆ ತಿಳ್ಕೋಬೇಕು. ಸ್ನೇಹಿತರೆ, ಸಮುದ್ರದಲ್ಲಿ ಓಷನ್ ಕರೆಂಟ್ಸ್ ಇರೋ ಥರ ವಾತಾವರಣದಲ್ಲಿ ಜೆಟ್ ಸ್ಟ್ರೀಮ್ಗಳು ಅನ್ನೋ ಬಹಳ ವೇಗವಾಗಿ ಚಲಿಸೋ ಮಾರುತಗಳಿವೆ. ಭೂಮಿಯ ಮೇಲ್ಮೈನಿಂದ 8-10 ಕಿಲೋಮೀಟರ್ ಎತ್ತರದಲ್ಲಿ ಈ ಜೆಟ್ ಸ್ಟ್ರೀಮ್ಗಳು ಗಂಟೆಗೆ 100ರಿಂದ 900 ಕಿಲೋಮೀಟರ್ ವೇಗದವರೆಗೂ ಚಲಿಸ್ತವೆ. ಇವು ನೂರಾರು ಕಿಲೋಮೀಟರ್ ಅಗಲ ಇದ್ದು ಇಡೀ ಭೂಮಿಯನ್ನ ಸುತ್ತು ಹಾಕ್ತಿರ್ತವೆ. ಟ್ರೋಪೋಸ್ಫಿಯರ್, ಸ್ಟ್ರಾಟೋಸ್ಫಿಯರ್ಗಳಲ್ಲಿ ಇವು ರೌಂಡ್ ಹಾಕ್ತಾ ಇರ್ತವೆ. ಸೈಕ್ಲೋನ್ಗಳು ಹಾಗೂ ಆಂಟಿ ಸೈಕ್ಲೋನ್ಗಳ ಫಾರ್ಮೇಷನ್ನಲ್ಲೂ ಈ ಜೆಟ್ ಸ್ಟ್ರೀಮ್ಗಳು ಪ್ರಮುಖ ಪಾತ್ರ ವಹಿಸ್ತವೆ. ಈ ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ರೀತಿಯ ಜೆಟ್ ಸ್ಟ್ರೀಮ್ಗಳಿವೆ. ಧ್ರುವ ಪ್ರದೇಶಗಳ ಬಳಿ ಅಂದರೆ 60 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶಗಳ ಮೇಲೆ Polar Front Jet ಸ್ಟ್ರೀಮ್ಗಳು ಅಥವಾ ಪೋಲಾರ್ ಈಸ್ಟರೀಸ್ ಮತ್ತು ಕರ್ಕಾಟಕ ಹಾಗೂ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಅಂದರೆ 30 ಡಿಗ್ರಿ ಉತ್ತರ ಹಾಗೂ ದಕ್ಷಿಣ ಅಕ್ಷಾಂಶಗಳ ಬಳಿ ಸಬ್ ಟ್ರಾಪಿಕಲ್ ಜೆಟ್ ಸ್ಟ್ರೀಮ್ಗಳು ಅಥವಾ ಸಬ್ ಟ್ರಾಪಿಕಲ್ ಈಸ್ಟರೀಸ್ ಅನ್ನೋ ಜೆಟ್ ಸ್ಟ್ರೀಮ್ಗಳಿರ್ತವೆ.
ಇವು ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತೋ ಕಾರಣ ಇವುಗಳ ಹೆಸರಲ್ಲಿ ಈಸ್ಟರೀಸ್ ಅನ್ನೋ ಪದ ಇದೆ. ಜೊತೆಗೆ ಇವು ನೇರವಾಗಿ ಚಲಿಸಲ್ಲ, ಪ್ರತಿ ಬಾರಿ ಅಕ್ಷಾಂಶಗಳನ್ನು ಕ್ರಾಸ್ ಮಾಡಿದಾಗ ದಿಕ್ಕು ಬದಲಿಸ್ತಾ ಹಾವಿನ ಹಾಗೆ ಆಸಿಲೇಟ್ ಆಗ್ತಾ ಭೂಮಿ ಸುತ್ತ ಸುತ್ತುತ್ತವೆ. ಇದನ್ನ ಮೆಯಾಂಡರಿಂಗ್ ಮೋಷನ್ ಅಂತಾರೆ. ಇವುಗಳ ಉಗಮಕ್ಕೆ ಕಾರಣ ಭೂಮಿಯ ಸುತ್ತುವಿಕೆ ಹಾಗೂ ಕೋರಿಯಾಲಿಸ್ ಫೋರ್ಸ್. ಇದೇ ಕೋರಿಯಾಲಿಸ್ ಫೋರ್ಸ್ನಿಂದ ಇವು ಹಾವಿನ ಥರ ಜಿಗ್ಜಾಗ್ ಮ್ಯಾನರ್ನಲ್ಲಿ ಮೂವ್ ಆಗೋದು. ಈ ಜೆಟ್ ಸ್ಟ್ರೀಮ್ಗೂ ಟಿಬೆಟ್ಗೂ ಭಾರತದ ಮುಂಗಾರಿಗೂ ಏನು ಸಂಬಂಧ ಅಂತ ನಾವು ನೋಡೋಣ. ಟಿಬೆಟ್ನಲ್ಲಿ ಹಿಮ ಹೆಚ್ಚಾದರೆ ಭಾರತದಲ್ಲಿ ಮಾನ್ಸೂನ್ ವೀಕ್. ಸ್ನೇಹಿತರೆ, ಭಾರತದ ಮೇಲೆ ಸೂರ್ಯನ ಬೆಳಕು ಬೀಳುವಾಗ ಟೆಂಪರೇಚರ್ ಜಾಸ್ತಿ ಆಗೋದ್ರಿಂದ ಭಾರತದ ಮೇಲಿರೋ, ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲಿರೋ ಸಬ್ ಟ್ರಾಪಿಕಲ್ ಜೆಟ್ ಸ್ಟ್ರೀಮ್ ಉತ್ತರಕ್ಕೆ ಮೂವ್ ಆಗುತ್ತೆ. ಹಿಮಾಲಯಗಳನ್ನು ದಾಟಿ ಟಿಬೆಟನ್ ಪ್ರಸ್ಥಭೂಮಿಗೆ ಹೋಗುತ್ತೆ. ಅದೇ ಟೈಮ್ನಲ್ಲಿ ಟಿಬೆಟ್ನಲ್ಲೂ ಭರ್ಜರಿ ಬಿಸಿಲಿರುತ್ತೆ. ಇದೇ ಕಾರಣಕ್ಕೆ ಟೆಂಪರೇಚರ್ ಹೆಚ್ಚಾಗಿ ಭಾರತದಂತೆ ಟಿಬೆಟ್ನಲ್ಲೂ Low Pressure ಕ್ರಿಯೇಟ್ ಆಗುತ್ತೆ. ಈ ಇಂಟೆನ್ಸ್ ಲೋ ಪ್ರೆಷರ್ನಿಂದಾಗಿ ಅಲ್ಲಿ ಗಾಳಿ ಬಹಳ ಮೇಲಕ್ಕೆ ಹೋಗುತ್ತೆ. ಮೇಲಕ್ಕೆ ಹೋಗಿ ಸಬ್ ಟ್ರಾಪಿಕಲ್ ಜೆಟ್ ಸ್ಟ್ರೀಮ್ಗೆ ರೀಚ್ ಆಗುತ್ತೆ. ಇದರಿಂದ ಟ್ರಾಪಿಕಲ್ Easterly Jet Stream ಹೆಸರಿನ ಹೊಸ ಟೆಂಪ್ರರಿ ಜೆಟ್ ಸ್ಟ್ರೀಮ್ ಉಗಮ ಆಗುತ್ತೆ. ಆದರೆ ಈ Easterly Jet Stream ಉಗಮ ಆಗುವಂಥ ಮೆಕ್ಯಾನಿಸಮ್ ಏನು ಅನ್ನೋದಕ್ಕೆ ಸರಿಯಾದ ಎಕ್ಸ್ಪ್ಲನೇಷನ್ ಇಲ್ಲ. ಈ ವಿಚಾರವಾಗಿ ಜಿಯೋಗ್ರಫಿಯಲ್ಲಿ ಈಗಲೂ ಡಿಬೇಟ್ಗಳು ನಡೀತಾ ಇರ್ತವೆ. ಸ್ನೇಹಿತರೆ, ಟಿಬೆಟ್ ಮೇಲೆ ಉಗಮ ಆದ tropical easterly jet stream China, ASEAN ರಾಷ್ಟ್ರಗಳನ್ನು ಬಳಸಿ ಬಂಗಾಳ ಕೊಲ್ಲಿ ಮೇಲೆ ಭಾರತದ ಕಡೆಗೆ ಬರುತ್ತೆ. ಹೀಗೆ ಬಂದಾಗ ಇದು ಬಿಸಿ ಗಾಳಿ ಆಗಿರೋದ್ರಿಂದ, ಜೊತೆಗೆ ಬಹಳ ಎತ್ತರದಲ್ಲಿರೋದ್ರಿಂದ ಭಾರತದ ಮೇಲೆ ಕಡಿಮೆ ಎತ್ತರದಲ್ಲಿರೋ ಗಾಳಿಯನ್ನು ತನ್ನ ಕಡೆಗೆ, ಅಂದರೆ 8-10 ಕಿಲೋಮೀಟರ್ ಮೇಲಕ್ಕೆ ಸೆಳೆಯುತ್ತೆ. ಹೀಗಾಗಿ ಭಾರತದ ಮೇಲಿರೋ Low Pressure ಇನ್ನಷ್ಟು ಇಂಟೆನ್ಸ್ ಆಗುತ್ತೆ. ಈ Low Pressure ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ಭಾರತದ ಕಡೆಗೆ ಇನ್ನಷ್ಟು ಎಳೆಯುತ್ತೆ. ಹಾಗಾಗಿ ಮಾನ್ಸೂನ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಸ್ನೇಹಿತರೆ, ಟಿಬೆಟ್ನಲ್ಲಿ ಯಾವ ವರ್ಷ ಹೆಚ್ಚಿನ ಹಿಮ ಇರುತ್ತೋ ಆ ವರ್ಷ ಅಲ್ಲಿ Low Pressure ಕ್ರಿಯೇಟ್ ಆಗಲ್ಲ. ಹಾಗಾಗಿ ಭಾರತದ ಮಾನ್ಸೂನ್ ಆ ವರ್ಷ ವೀಕ್ ಆಗುತ್ತೆ. ಆ ವರ್ಷ Easterly Jet Stream ಉಗಮ ಆಗಲ್ಲ. ಇದು ಪರ್ಮನೆಂಟ್ ಜೆಟ್ ಸ್ಟ್ರೀಮ್ ಅಲ್ಲ, ಟೆಂಪ್ರರಿ. ಉಗಮ ಆದರೂ ವೀಕ್ ಆಗಿರ್ಬೋದು. ಇನ್ನು ಟಿಬೆಟ್ನಲ್ಲಿ ಹಿಮ ಇಲ್ಲ ಅಂದರೆ ಆ ವರ್ಷ ಭಾರತದಲ್ಲಿ ಮಾನ್ಸೂನ್ ಸ್ಟ್ರಾಂಗ್ ಇರುತ್ತೆ. ಆಫ್ರಿಕಾದಿಂದ ಬರುತ್ತೆ ಮಾನ್ಸೂನ್. ಸ್ನೇಹಿತರೆ, ಬಂಗಾಳ ಕೊಲ್ಲಿಯ ಮೇಲ್ಭಾಗದಲ್ಲಿ ನೀರು ಕಾದು ಸೊಮಾಲಿ ಜೆಟ್ ಸ್ಟ್ರೀಮ್ ಉಗಮವಾಗುತ್ತೆ. ಈ ಜೆಟ್ ಸ್ಟ್ರೀಮ್ ಈ ಭಾಗದಲ್ಲಿ Low Pressure ಕ್ರಿಯೇಟ್ ಮಾಡಿ ಹಿಂದೂ ಮಹಾಸಾಗರದಿಂದ ಮಾನ್ಸೂನ್ ಮಾರುತಗಳನ್ನು ಆಕರ್ಷಿಸುತ್ತೆ. ಹಾಗಾಗಿ ಆಫ್ರಿಕಾದ ಸೊಮಾಲಿ ತೀರದಲ್ಲಿ, ಅಂದರೆ ಅರಬ್ಬಿ ಸಮುದ್ರದಲ್ಲಿ ಲೋ ಲೆವೆಲ್ ವೆಸ್ಟರಿ ಸ್ಟ್ರೀಮ್ ಅನ್ನೋ ಟೆಂಪ್ರರಿ ಸ್ಟ್ರೀಮ್ ಉಗಮ ಆಗುತ್ತೆ. ಈ ಸ್ಟ್ರೀಮ್ ಸೊಮಾಲಿಯ ತೀರದ ಮೂಲಕ ಪೂರ್ವದ ಕಡೆಗೆ, ಅಂದರೆ Low Pressure ಇರೋ ಬಂಗಾಳ ಕೊಲ್ಲಿ ಕಡೆಗೆ ಮೂವ್ ಆಗುತ್ತೆ. ಹೀಗೆ ಬರುವಾಗ ಸಮುದ್ರದ ತೇವಾಂಶ ಭರಿತ ಹಾಗೂ ಉಷ್ಣ ಮಾರುತಗಳನ್ನು ಭಾರತದ ಕಡೆಗೆ ತಗೊಂಬರ್ತವೆ.
ತೇವಾಂಶ ಜಾಸ್ತಿ ಆಗೋದ್ರಿಂದ ಪ್ರೆಸಿಪಿಟೇಷನ್ ಜಾಸ್ತಿ ಆಗುತ್ತೆ. ಹೀಗಾಗಿ ಮಾನ್ಸೂನ್ ಮಾರುತಗಳು ಮಳೆಯನ್ನು ತರಿಸ್ತವೆ. ಈಶಾನ್ಯ ಮಾರುತಗಳು. ಇನ್ನು ಸ್ನೇಹಿತರೆ, ಸೆಪ್ಟೆಂಬರ್ ಹೊತ್ತಿಗೆ ಸೂರ್ಯನ ನೇರ ಕಿರಣಗಳು ವಾಪಸ್ ಭೂಮಧ್ಯ ರೇಖೆ ಕಡೆಗೆ ಮೂವ್ ಆಗೋಕೆ ಶುರುವಾಗಿರುತ್ತೆ. ಇದೇ ಕಾರಣಕ್ಕೆ ಮಳೆಗಾಲದಲ್ಲಿ ಭಾರತದ ಕಡೆಗೆ ಡ್ರಿಫ್ಟ್ ಆಗಿದ್ದ ಟ್ರೇಡ್ ವಿಂಡ್ಸ್ ಈಗ ವಾಪಸ್ ಭೂಮಧ್ಯ ರೇಖೆ ಕಡೆಗೆ ಹೋಗ್ತವೆ. ಈಗ ಭಾರತ ಸೇರಿ ಏಷ್ಯಾದಲ್ಲಿ High Pressure ಕ್ರಿಯೇಟ್ ಆಗಿರುತ್ತೆ. ಆದರೆ ಹಿಂದೂ ಮಹಾಸಾಗರದಲ್ಲಿ ಅಲ್ಲಲ್ಲಿ Low Pressure ಕ್ರಿಯೇಟ್ ಆಗಿರುತ್ತೆ. ಇದೇ ಕಾರಣಕ್ಕೆ ಭೂಖಂಡದಿಂದ ಒಣ ಹಾಗೂ ತಣ್ಣಗಿನ ಗಾಳಿ ತೀರ ಪ್ರದೇಶಗಳ ಕಡೆಗೆ ಮೂವ್ ಆಗುತ್ತೆ. ಇದೇ ಕಾರಣಕ್ಕೆ ತಮಿಳುನಾಡು ಸೇರಿ ಪೂರ್ವ ಕರಾವಳಿ ಪ್ರದೇಶ ಹೆಚ್ಚಿನ ಮಳೆ ಪಡೆಯುತ್ತೆ. ಇದೇ ರಿಟ್ರೀಟಿಂಗ್ ಮಾನ್ಸೂನ್, ಈಶಾನ್ಯ ಮಾರುತಗಳು. ಇನ್ನು ಸ್ನೇಹಿತರೆ, ಎಲ್ ನಿನೋ, ಲಾ ನಿನಾಗಳು ಭಾರತದ ಮಾನ್ಸೂನ್ ಮೇಲೆ ಪ್ರಭಾವ ಬೀರ್ತಾವೆ ಅನ್ನೋದು ನಿಮಗೆ ಗೊತ್ತಿರ್ಬೋದು. ನಮ್ಮ ಹಿಂದಿನ ವರದಿಗಳನ್ನು ನೋಡಿದರೆ ಇದಕ್ಕೆ ಸಂಬಂಧಪಟ್ಟಂತೆ, ಹವಾಮಾನಕ್ಕೆ ಸಂಬಂಧಪಟ್ಟಂತೆ ನಿಮಗದು ಐಡಿಯಾ ಸಿಕ್ಕಿರುತ್ತೆ. ಈ ವರ್ಷ ಲಾ ನಿನಾದಿಂದ ವಾಡಿಕೆಗಿಂತ ಹೆಚ್ಚಿನ ಮಳೆ ಬರುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇದೇ ಥರ ಇಂಡಿಯನ್ ಓಷನ್ ಡೈಪೋಲ್ ಹಾಗೂ ಎಕ್ವಿನೋ ಫೆನಾಮಿನಾಗಳು ಕೂಡ ಭಾರತದ ಮಾನ್ಸೂನ್ ಮೇಲೆ ಇಂಪ್ಯಾಕ್ಟ್ ಮಾಡ್ತವೆ. ಮುಂದಿನ ವರದಿಗಳಲ್ಲಿ ಇದರ ಬಗ್ಗೆ ನಾವು ಡೀಟೇಲ್ ಆಗಿ ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.